ಅದೆಲ್ಲ.
ಟೇರೋ, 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 ಟೇರೋ. ನಿಮ್ದು ಭಾಷೆ ಟೇರೋ, ಟೇರೋ.
ಟೆಹರೋ ಟೆಹರೋ ಟೆಹರೋ.
ಎದುರು ಹಾವು, ಎದುರು ಹಾವು, ಎದುರು ಹಾವು.
ಇಲ್ಲ, ಇದರಾವೋ ಇದರಾವೋ ಇದರಾವೋ.
ನಾನು ನಿನ್ನೆ ನಿನ್ನೆ ಒಂದು ಭಾಷೆ ಕಲ್ತಿದ್ದು ನಿಮ್ದು.
ಎಂತ ಬೇಡ?
ತೂ ಕಾಯ್ ಕರಿತಾ ಹೂಂ.
तू काय करता है? तू क्या करता हूँ?
ಮೆಣಸಿನಕಾಯಿ ಕೊಯ್ತಾ ಹೂಂ.
तू क्या समझता हो? ಹೇಳಿ, ಮಾತಾಡಬೇಡಿ, ಜಾಗ್ರತೆ ಇದರಲ್ಲಿ ನೋಡಿ. ನಿಂದೆಂತ ತಾಂಡವ ಉಂಟು ಇಷ್ಟೊತ್ತಿಗೆ?
ನಾಟ್ಯ, ನಾಟ್ಯ.
ಎಲ್ಲ ಕರ್ಮ ನಾಟ್ಯ ಮಾಡ್ತಾರೆ.
ರಂಗನಾಯಕಿ, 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 ವಿಜಯನಗರದ ರಸಿಕರ ಮನವ ಸೂರೆಗೊಂಡ ನಾಯಕಿ, ರಂಗನಾಯಕಿ, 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 ಕನ್ನಡ ನಾಡಿನ ವಿಜಯನಗರದ, ಕನ್ನಡ ನಾಡಿನ ವಿಜಯನಗರದ ರಸಿಕರ ಮನವ ಸೂರೆಗೊಂಡ ನಾಯಕಿ, ರಂಗನಾಯಕಿ.
ಬೇಡ ಬೇಡ ಅಂತ ಜುಟ್ಕೊಳ್ತೀಯ, ಚೆಲ್ತೀಯ, ಮೀಮಾಂಸೆ ತಿಳ್ತೀಯ, ನೀ ಬದುಕಲೇಬಾರ್ದು.
ಶನಿವಾರ ಹಾಕ್ತೀಯ, ಕೋಳಿ ಮಂಚನ ಬಿಡಿಸ್ತೀಯ,
ಶಾಂತಿ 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 ಎಂದು ಹಿರಿಯನ ಬ್ರಾಹ್ಮಣರು, ಎಂದು ಹಿರಿಯನ ಬ್ರಾಹ್ಮಣರು. ಮಾನಹಾನಿಯು ಆಯಿತು ಎನ್ನುತ್ತ, ಮಾನಹಾನಿಯು ಆಯಿತು ಎನ್ನುತ್ತ, ಏನೇ ಯೋಚನೆ ಮಾಡಿದರು ಶಾಂತಿ ಶಾಂತಿ.
ಶಾಸ್ತ್ರಿ, ನೋಡಿದೇನ?
ಸಿದ್ಧಾಂತಿ,
ಬೇಡ ಬೇಡ ಅಂತೇಳಿ ಜುಟ್ಕೊಳ್ತ ರುದ್ರಾಕ್ಷಿ.
ಶನಿವಾರ ಹಾಕ್ತಾ.
ಬಿಡ್ತಾ, ಮತ್ ಮೀನು ಮಾಂಸ ಎಲ್ಲ ತಿನ್ನಿಸ್ದ.
ಪಾಣಿ ಪಂಜರ ಬಿಡಿಸ್ದ, ಹೌದು,
ಯಾವ್ದು ಮಾಡಿದ್ರೆ ಬೇಸರ ಇಲ್ಲ.
ಆ
ಜಾತಿಯಿಂದಲೇ ಮತಾಂತರ ಮಾಡಿಸಿದ.
ಹೌದು,
ನಮಗಿಟ್ಟು ಮಾಡಿದ್ರೆ ಬೇಸರ, ನಮ್ಮನ್ನು ಹೆಣ್ಮಕ್ಳು ಕರ್ಕೊಂಡು ಬಂದ, ಅವಕಾಶ ಕೊಟ್ಟಿದ್ದಾನೆ.
ಈಗ ಸೆರೆ ಮೇಲೆ ಇಟ್ಟಿದ್ದಾನೆ. 30 ದಿನ, ನಾಳೆ ಕೊನೆಯ ದಿನ.
ಹೌದು, ಏನಾದ್ರೂ ಮಾಡಿ ತಪ್ಪಿಸಬೇಕು.
ನಾವು ಯಾರಂತ ತೋರಿಸ್ಕೊಡ್ಬೇಕು.
ಹೌದು.
ನಾವು ಯಾರು?
ಬ್ರಹ್ಮದ್ವೇಷ ಮಾಡುವಂತನಾದ, ಬ್ರಹ್ಮದ್ವೇಷ ಮಾಡುವಂತನಾದ, ಬ್ರಹ್ಮದ್ವೇಷ ಮಾಡುವಂತನಾದ.
ಯಾರಲ್ಲಿ ಹೇಳ್ಕೊಂಡು ಬನ್ನಿ ಅವನು.
ತಂದ ಸತಿಯರಂದ
ಮಾವ
ತಂದ ಸತಿಯರಂದ ಈಕ್ಷಿಸಿ ಮಂದಹಾಸದಿಂದ ಬಾದುಷ, ಮಂದಹಾಸದಿಂದ ಬಾದುಷ.
ಆ
ಇಂದು ಮುನಿಯರೇ ಬೆದರಬೇಡಿ, ಬೆದರಬೇಡಿ, ಮುಂದೆ ಒಲಿಸುವೆ ನಿಮ್ಮನ, ಮುಂದೆ ಒಲಿಸುವೆ ನಿಮ್ಮನ.
ಮೋಹಿನಿ ರಂಗನಾಯಕಿ.
ಸುಮ್ಮನೆ.
ಅದೇವಾ
ನಿಮ್ದು ಭಾಷೆ.
ಟೆಹರೋ ಟೆಹರೋ ಟೆಹರೋ.
ಎದ್ರ ಹಾವು, ಎದ್ರ ಹಾವು, ಎದ್ರ ಹಾವು.
ಇಲ್ಲ, ಇದರಾವೋ ಇದರಾವೋ ಇದರಾವೋ.
ನಿನ್ನೆ ನಿನ್ನೆ ಒಂದು ಭಾಷೆ ಕಲ್ತಿತ್ತು ನಿಮ್ದು.
ಎಂತ ಬೇಡ.
ತೂ ಕಾಯ್ ಕಿರೀತಾ
तू काय करता है, तू क्या करता हूँ,
ಮೆಣಸಿನ್ಕಾಯಿ ಕೊಚ್ತಾ
तू क्या समझता हो? ಮಾತಾಡಬೇಡಿ, ಜಾಗ್ರತೆ. ಇದರಲ್ಲಿ ನೋಡಿ ಮಾತಾಡಿ. ಯಾ ಮೋಹಿನಿ, ಮೋಹಿನಿ, ಮನ ಮೋಹಿನಿ, ಅಯ್ಯೋ ಅಯ್ಯೋ ಮೋಹಿನಿ, ಯಾಕೆ ನಿನ್ನನ್ನು ನೋಡುವಾಗ ವಾಸನೆಗೆ ಒಂದು ರೀತಿ ಚುಮು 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 ಮಾಡ್ತಾ. ಏ ಒಂದು ಮದುವೆಯಾದಂತ ಹೆಣ್ಣು ಆದರೂ ಮೈ ಕೈ ತುಂಬಿಕೊಂಡೆ ಹಾಗಿದ್ದೀಯ ಮೋಹಿನಿ. ನಿನ್ನನ್ನು ನೋಡುವಾಗ ಯಾಕೋ ಒಂದು ರೀತಿ ಮನಸ್ಸಾಗ್ತಾ ಉಂಟು. ಹೆದರಬೇಡ, ಹೆದರಬೇಡ, ನಿನ್ನನ್ನು ಮುಂದೆ ನಾನು ಶಾದಿ ಆಗ್ತದೆ. ನೀನೀಗ ಬಂದು ನನ್ನ ಮಂಚ ಯಾರು ಬಾ.
ಪ್ರೀತಿ ಬಾಹಿರ ನನ್ನ ಶತ್ರು ಭೂಮಾರ್ಗ ಅವಿವೇಕಿ.
ಭೂಮಾರ್ಗ ಅವಿವೇಕಿ ಧೂರ್ತ ನಿನ್ನ.
ನಿನ್ನ ಬಂಡವಾಳಿಗೆ ಬೆಂಕಿ ಬಿತ್ತು. ಏಯ್, ಮದುವೆ ಆಗ್ತೀಯ ನೀನು? ಮದುವೆ ಆಗೋದಕ್ಕೆ ಮತ್ತೊಬ್ಬರ ಹೆಂಡತಿ ಆದ್ರೂ ತೊಂದರೆ ಇಲ್ಲ.
ಆಗ್ತದೆ.
ನಿನ್ನ ಜಾತಿಯ ನಿನ್ನ ಸಂಸ್ಕಾರವೇ ಏನು? ನಿಮ್ಮ ಜಾತಿಯ ಹೆಣ್ಣು ಮಕ್ಕಳ ಬಲ ಬಡಿದಿದ್ಯಾ? ಇನ್ನೊಂದು ಮಾತಾಡಿದ ಜಾಗ್ರತೆ.
ಆಚಾ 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 ಬಂದ್ರೆ ಒಳ್ಳೇದೇ ಹೇಳಿ, ಅದು ನನಗೆ ಬೈದದ್ದು ಒಳ್ಳೆ ಆಯ್ತು. ಮೋಹಿನಿ, ಯಾ ಮೋಹಿನಿ, ನಿನಗೆ ಗುಸ್ಸ ಬಂತು, ಗುಸ್ಸ.
ಏನು? ಗುಸ್ಸ ಅಲ್ಲ, ಪುಸ್ಸ.
ಸಿಟ್ಟು ಸಿಟ್ಟು ಬಾರ್ದೆ ಉಳ್ದೀತ. ನೀನು ಮದುವೆಯಾದ ಬುದ್ಧಿ, ನೀ ನನಗೆ ಬೇಕು, ನೀನು ಬೇಡ, ನನಗೆ ಬೇಕು ಯಾರು?
ರಂಗನಾಯಕಿಯೇ ಬಾರೆ. ರಂಗನಾಯಕಿಯೇ ಬಾರೆ, ರಂಗನಾಯಕಿಯೇ ಬಾರೆ. ಲಾವಣ್ಯದಿಂದ ಲಾವಣ್ಯದಿಂದ ನಾಟ್ಯ ನಾಟ್ಯ ಲಾವಣ್ಯದಿಂದ ಕೈಗಳ ತಣಿಸು ನೀನೆ, ಲಾವಣ್ಯದಿಂದ ಕೈಗಳ ತಣಿಸು ನೀನೆ. ರಂಗನಾಯಕಿಯೇ ಬಾರೆ.
ನಾಯಕಿ, ರಂಗನಾಯಕಿ, शाबाश, बहुत अच्छा लड़की हो तुम, बहुत खूबसूरत हो. ಎಷ್ಟು ಚಂದ ಕಾಣ್ತದೆ ರಂಗನಾಯಕಿ. ನೀನು ಮಾತ್ರ ಚಂದ ಅಲ್ಲ ರಂಗನಾಯಕಿ, ಈ ಬಾದ್ಶಾ ಕೇಳಿದ್ದುಂಟು, ರಂಗನಾಯಕಿ ಬಹು ಅಚ್ಚ ನಾಟ್ಯ ಮಾಡ್ತದೆ. ಇದು ಕೇಳ್ದು ಬಿಟ್ರೆ ಈ ಬಾದ್ಶಾ ನೋಡಿದ್ದಿಲ್ಲ. ನಂಗೆ ಒಮ್ಮೆ ನಿನ್ನ ನಾಟ್ಯ ನೋಡಬೇಕು ಅಂತ ಮನಸ್ಸಾಗ್ತಾ ಉಂಟು. ನಿಂದೆಂತ ತಾಂಡವ ಉಂಟು ಇಷ್ಟೊತ್ತಿಗೆ?
ಇದು ನಾಟ್ಯ ನಾಟ್ಯ.
ನಿನ್ನ ಕರ್ಮ ನಾಟ್ಯ ಮಾಡ್ತದೆ.
ಒಳ್ಳೆ ನಾಟ್ಯ ಮಾಡಿ.
ಏ ಇದರ ಅವಳು ನಿಮ್ಗೆ ಮೊನ್ನೆ ಮೊನ್ನೆ ಅಷ್ಟೇ ಮುಂಜೆ ಆದದ್ದಲ್ಲ, ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ, ಅದನ್ನು ಗಟ್ಟಿ ಕಟ್ಕೊಂಡು ಹಿಂದೆ ನಿಲ್ಲಿ ಹೋಗಿ, ಮತ್ತೆ ಮುಂದೆ ಬರ್ತದೆ.
ಹಾ. ಆಯ್ತು ಆಯ್ತು.
ಯಾರನ್ನ ನಾಯಕಿ, ನೀನು ನಾಟ್ಯ ನೋಡಬೇಕು ಅಂತೇಳಿ ಮನಸ್ಸಾಗ್ತಾ ಉಂಟು. ಹಾಗೆ ಅವನ ಮುಂದೆ ಬಂದು ಒಂದು ನಾಟ್ಯ ಮಾಡ.
ನಾಟ್ಯ ಮಾಡ್ಬೇಕಾ?
ಕೋತಿ ಏ ಕೋತಿ
ಏ ಕೋತಿ, ಕೋತಿ.
ಸಾಧನೆ.
ಏನು ನಾಟ್ಯ ಮಾಡ್ಬೇಕಾ?
ನಾಚ ನಾಚ ನಾ.
ನಾಟ್ಯವೇ ನನ್ನ ಉಸಿರು ಎನ್ನುವುದಾಗಿ ಭಾವಿಸಿಕೊಂಡವಳು ಒಟ್ಟಾರೆ ನಾಟ್ಯ ಮಾಡುವುದಲ್ಲ.
ಆ. ಒಟ್ಟಾರೆ ಬೇಡ, ಒಳ್ಳೇದೇ ಮಾಡು.
ಕನ್ನಡದ ಕುವರ ಎಚ್ಚಮ್ಮ ನಾಯಕರ ಮುಂದೆ ನಾಟ್ಯವನ್ನ ಮಾಡುವವಳು ನಾನು.
ಅಯ್ಯೋ ಅಚ್ಚಮ್ಮ.
ನಿನ್ನಂತ ಕೋತಿ ಮುಂದಲ್ಲ.
ಅಚ್ಚ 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 ಬೋಲತು. ಏ, ಏನು ನೀನು ಕನ್ನಡ ನಾಡಿನ ವೀರಕುಮಾರಿ, ಈ ಭಾಷೆ ಮನಸ್ಸು ಮಾಡಿದ್ರೆ ನಾಟ್ಯ ಮಾಡುದಿಲ್ಲ.
ಏನು? ಮಾಡುವುದಿಲ್ಲ ನಾನು.
ನಾಟ್ಯ ಮಾಡ್ತಾನೆ ಇಲ್ಲ, ನಾಟ್ಯ ಮಾಡ್ತಾನೆ ಇಲ್ಲ, ಮಾಡುದಿಲ್ಲ ಅಂತ ಹೇಳಿದ್ರೆ ನಿನ್ನ ಮೋಹಿನಿಯ ರುಂಡ ಮುಂಡ
ಮಾಡುವುದಿಲ್ಲ, ಮಾಡುವುದಿಲ್ಲ ಅಂದೆ.
ಮೋಹಿನಿಯ ಕೊಲ್ಲುವ,
ಮಾಡು. ಮಾಡಬೇಡ, ಮಾಡ ಮಾಡ.
ಮೋಹಿನಿಯ ಕೊಲ್ಲುವ ಎನ್ನುತ್ತ ಬಯಲಿಯೇ.
ಬರೇ ನಿನ್ನ ಒಬ್ಬರ ನಾಟ್ಯ ಅಲ್ಲೋ, ಇಬ್ಬರ ನಾಟ್ಯವು ಈಗ ಆಗಬೇಕು. ಯಾ ಮೋಹಿನಿ, ಬಾ ಮುಂದೆ, ಬಾ ಬಾ.
ಮೋಹಿನಿಯ ಕೊಲ್ಲುವ ಎನ್ನುತ್ತ ಬಯಲಿ ಮನವ ಇಡದರೆ ನಾಟ್ಯವಾದನು ತರುಣಿಯ ಮನಮೋಹಿನಿ, ಮನವ ಇಡದರೆ ನಾಟ್ಯವಾದನು ತರುಣಿಯ ಮನಮೋಹಿನಿ ರಂಗನಾಯಕಿ, ರಂಗನಾಯಕಿ. ಕನ್ನಡ ಕುಲ ತಿಲಕ ಎಚ್ಚಮನಾಯಕ.
ಒಂದು ಕರೋ, ಒಂದು ಕರೋ, ಒಂದು ಕರೋ. ಕುತ್ಕೊಳ್, ಕುತ್ಕೊಳ್. ಎಂತದ್ದು ಬರ್ತದೆ? ಎಚ್ಚಮ್ಮ ನಾಯಕ. ಎಚ್ಚಮ್ಮ ನಾಯಕನ ಹೆಸರು ಯಾವ ಕಾರಣಕ್ಕೂ ಬರ್ಲಿಕ್ಕಿಲ್ಲ. ಯಾವ ಹೆಸರು ಬರಬೇಕು ಕೇಳ? ಕನ್ನಡ ಕುಲ ತಿಲಕ ಆದಿಲ್ ಶಾ ಬಾದಶಾ. ಬರಲ್ಲ.
ಮನವ ಇಡದರೆ ನಾಟ್ಯವಾದನು ತರುಣಿಯ ಮನಮೋಹಿನಿ. ಸುರರ ಕನ್ಯೆಯರನ್ನು ನಾಜಿವದರಲ್ಲಿ ಹುಡುಗಿಯದುಂಟು ರಂಗನೇ. ಸುರರ ಕನ್ಯೆಯರನ್ನು ನಾಜಿವದರಲ್ಲಿ ಹುಡುಗಿಯದುಂಟು ರಂಗನಿ ಮನವ ನಾಟ್ಯವಾಡಿ ದಣಿದರು ತರುಣಿಯ ಮನಮೋಹಿನಿ ರಂಗನಾಯಕಿ, ರಂಗನಾಯಕಿ, ರಂಗನಾಯಕಿ. ವಿಜಯನಗರದ ರಸಿಕರ ಮನವ ಸೂರೆಗೊಂಡ ನಾಯಕಿ, ರಂಗನಾಯಕಿ, ರಂಗನಾಯಕಿ, ರಂಗನಾಯಕಿ. ಕನ್ನಡ ನಾಡಿನ ವಿಜಯನಗರದ, ಕನ್ನಡ ನಾಡಿನ ವಿಜಯನಗರದ.
ರಸಿಕರ ಮನವ ಸೂರೆಗೊಂಡ ನಾಯಕಿ, ರಂಗನಾಯಕಿ, ರಂಗನಾಯಕಿ, ರಂಗನಾಯಕಿ. ದೇವಿ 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 ಶ್ರೀದೇವಿ ದೇವಿ ಭುವನೇಶ್ವರಿ, ಅಮ್ಮಗಾಯ ಪರಮೇಶ್ವರಿ, ಶ್ರೀದೇವಿ ಭುವನೇಶ್ವರಿ, ಅಮ್ಮಗಾಯ ಪರಮೇಶ್ವರಿ. ಭಾವಗಿಯರ ಗಾಯ ಸರ್ವೇಶ್ವರಿ, ಭಾವಗಿಯರ ಗಾಯ ಸರ್ವೇಶ್ವರಿ, ಶ್ರೀದೇವಿ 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 ದೇವಿ ಭುವನೇಶ್ವರಿ, ಅಮ್ಮಗಾಯ ಪರಮೇಶ್ವರಿ, ಶ್ರೀದೇವಿ ಭುವನೇಶ್ವರಿ, ಅಮ್ಮಗಾಯ ಪರಮೇಶ್ವರಿ ಭುವನೇಶ್ವರಿ. ಚಂಡಮುಂಡರ ಕೊಂದ ಚಂಡಮುಂಡರ ಕೊಂದ ಮುಂಡರ ಈ ಮುಂಡರ ಈ ಮುಂಡರ ಮರ್ದಿಸು ಭಕ್ತೋದ್ಧಾರಿಣಿ ದೇವಿ, ಶ್ರೀದೇವಿ ಶ್ರೀದೇವಿ ದೇವಿ ಭುವನೇಶ್ವರಿ, ಅಮ್ಮಗಾಯು ಪರಮೇಶ್ವರಿ, ಶ್ರೀದೇವಿ ಭುವನೇಶ್ವರಿ, ಅಮ್ಮಗಾಯು ಪರಮೇಶ್ವರಿ. ಕನ್ನಡ ನಾಡಿನ ಹೆಮ್ಮೆ ಕುವರನ ಕನ್ನಡ ಮಾತೆ ಸಲಹುಗೆಯರು ನಿನ. ಕನ್ನಡ ನಾಡಿನ ಹೆಮ್ಮೆಯ ಕುವರನ ಕನ್ನಡ ಮಾತೆ ಸಲಹುಗೆಯರು ನಿನ. ಕನ್ನಡ ಸಿರಿಗನ್ನಡ ಕನ್ನಡ ಕನ್ನಡ ಮಾವಗಿಯರ ಗಾಯು, ಕನ್ನಡ ಮಾವಗಿಯರ ಗಾಯು, ಶ್ರೀದೇವಿ ಭುವನೇಶ್ವರಿ, ಅಮ್ಮಗಾಯು ಪರಮೇಶ್ವರಿ, ಶ್ರೀದೇವಿ ಭುವನೇಶ್ವರಿ ಅಲೆನಾಡು ಪರಮೇಶ್ವರಿ ಅಮೃತೇಶ್ವರಿ ಭುವನೇಶ್ವರಿ ಪರಮೇಶ್ವರಿ. ದೇವಿ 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 ಭುವನೇಶ್ವರಿ ಕನ್ಯಕಾ ಪರಮೇಶ್ವರಿ ಶ್ರೀ ಭೈರವಿ ಕನ್ಯಕಾ ಪರಮೇಶ್ವರಿ ದೇವಿ ದೇವಿ. ಸುಸತಿಯರ ಸುಖನಾಟ್ಯ ನೋಡುತ್ತ ಮಧುರ ಗಾಯನ ಕೇಳಿ ಸೋಲುದ, ಮಧುರ ಗಾಯನ ಕೇಳಿ ಸೋಲುದ, ವಿಧ ವಿಧದ ಬಹುಮಾನ ನೀಡ ಮುಂತಾದ ಬಾದಶಾ.
ಮೋಹಿನಿ ಹಾಗೂ ರಂಗನಾಯಕಿ ಏನು ನಾಟ್ಯ ಮಾಡಿಬಿಟ್ರೆ, ಛೇ! ನೋಡು ಹಾಗಿನ ನಾಟ್ಯ. ಬಾದಶನಿಗೆ ಸಂತೋಷ ಆಯಿತು. ಮೋಹಿನಿ, ಬರೇ ಸಂತೋಷ ಆದದ್ದಲ್ಲ, ಈ ಸಂತೋಷದ ಪ್ರತೀಕವಾಗಿ ನಿಮಗೇನಾದ್ರೂ ಬಹುಮಾನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು. ಏನು ಬೇಕು ನಿನಗೆ? ವಜ್ರ ಬೇಕು, ಮುತ್ತು ಬೇಕು, ಮಾಣಿಕ್ಯ ಬೇಕು, ವೈಡೂರ್ಯ ಬೇಕು, ಏನು ಬೇಕು ಕೇಳ.
ಯಾರಿಗೆ ಬೇಕು? ಶ್ರೇಷ್ಠ! ಅಧಮ! ಪರದೇಶಿ, ಏನು ಬಹುಮಾನ ಕೊಡ್ತೀಯ?
ಕೇಳ ಕೊಡ್ತದೆ.
ಮುತ್ತು, ರತ್ನ, ಹವಳ, ಮಾಣಿಕ್ಯ.
ಹಣ ಬೇಕು?
ಏಯ್, ಯಾರಿಗೆ ಬೇಕು ನೀನು ಕೊಡುವಂತಹ ಭಿಕ್ಷೆ?
ನಿನಗೆ ಬೇಕಾದ್ರೆ ಕೇಳು.
ಕರುನಾಡನ್ನ ಕೊಳ್ಳೆ ಹೊಡೆದು ಅನುಭವಿಸ್ತಾ ಇದ್ದೀರಿ, ನಮ್ಮದನ್ನೇ ನಮಗೆ ಬಹುಮಾನ.
ಈಗ ನನ್ನ ಹತ್ರ ಉಂಟು ಮೋಹಿನಿ.
ಏಯ್, ಕನ್ನಡ ನಾಡಿನ ವೀರ ನಾರಿ ನಾನು.
ಆ ಆ,
ಒಮ್ಮೆ ಕತ್ತಿ ಕೊಟ್ಟು ನೋಡು, ನಿನ್ನ ರುಂಡ ಮುಂಡವನ್ನ ಚೆಂಡಾಡ್ತೇನೆ.
ಕೊಟ್ಟೆ. ಬೇಷ್, ಶಾಬಾಸ್! ಇದು ಕನ್ನಡ ನಾಡಿನ ವೀರ ವನಿತೆಯ ಮಾತು. ಕತ್ತಿ ಕೊಟ್ರೆ ಬಾದಶನ ತಲೆ ಹಾರಿಸ್ತದೆ, ಹಾರಿಸ್ತದೆ, ತಲೆ ಹಾರಿಸ್ತದೆ.
ಹಾರಿಸ್ತೇನೆ.
ಈಗ
ಸುಂದರ.
ನಿನ್ನಲ್ಲಿ ನಾನಲ್ಲ, ಏ ಉಸ್ಮಾನ್, ಬೇಗ.
ರಂಗನಾಯಕಿಯೇ ಬಾರೆ, ರಂಗನಾಯಕಿಯೇ ಬಾರೆ, ಬಾರೆ, ಬಾರೆ. ನಾಟ್ಯದಿಂದ ದಾರಿಯಿಲ್ಲದ ಕೊರಳಿದು ಎಲರಿಯ ಇಲ್ಲದ ಹೊಲವದು ತಾಳಿ ಭಾಗ್ಯವರಿಯೋ ಎಚ್ಚಮ.
ನಾಯಕರೇ, ನಾನು ಸಾಯ್ತೇನೆ ಎನ್ನುವ ಹಾಗೆ ನನಗೆ ಬೇಸರವಿಲ್ಲ. ಈ ಕನ್ನಡ ನಾಡಿಗಾಗಿ ಸಾಯ್ತಾ ಇದ್ದೇನೆ ಎನ್ನುವುದಾಗಿ ಹೆಮ್ಮೆ ಉಂಟು, ಹೆಮ್ಮೆ ಉಂಟು ಅಂದು ನನ್ನ ಮನದ ಅಭಿಪ್ರಾಯವನ್ನು ನಿಮ್ಮಲ್ಲಿ ವ್ಯಕ್ತಪಡಿಸ್ತೇನೆ ಎನ್ನುವುದಾಗಿ ಅಂದು ಆಡಿದೆ. ತಾಳಿ ಇಲ್ಲದ ಕೊರಳಿದು, ಬೇಲಿ ಇಲ್ಲದ ಹೊಲವದು, ಸೂಳೆ ಜನ್ಮದ ಬದುಕಿದು, ಬಲುಘೋರ ಹೇಳಲಾಗದ ಕಥೆ ಇದು. ನೀನು ಇಷ್ಟಪಟ್ಟವನೊಂದಿಗೆ ನಿನ್ನ ನಮ್ಮ ಮದುವೆ ಮಾಡಿಸ್ತೇನೆ ಎನ್ನುವುದಾಗಿ ಅಂದು ಆಡಿದ್ರಿ. ಇಂದು ಹೇಳ್ತಾ ಇದ್ದೇನೆ, ನಿಮ್ಮನ್ನ ಕಂಡಾಗ ನಿಮ್ಮ ರೂಪಾತಿಶಯಕ್ಕೆ ಮರುಳಾದವಳು ನಾನು. ಜೀವನದಲ್ಲಿ ನಿಮ್ಮನ್ನೇ ವರಿಸಬೇಕೆನ್ನುವುದಾಗಿ ತೀರ್ಮಾನಕ್ಕೆ ಬಂದವಳಿದ್ದೇನೆ. ಸಾಯುವಂತ ಈ ಕೊನೆ ಗಳಿಗೆಯಲ್ಲಿ ನಿಮ್ಮಲ್ಲಿ ಕೇಳಿಕೊಳ್ಳುವುದು ಇಷ್ಟೇ, ಮುತ್ತೈದೆಯಾಗಿ ಸಾಯಬೇಕೆನ್ನುವುದಾಗಿ ನನ್ನ ಆಸೆ. ನನ್ನ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡ್ತೀರಾ?
ಮಾಂಗಲ್ಯ, ಮಾಂಗಲ್ಯ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಮಮ ಜೀವನ ಪದ್ಮಾವೇಶ್ವರನೇ.
ಕಲಿಯುಗ ಬಂಧನ ಬ್ರಹ್ಮಶ್ರೀ ಮಾಡುವಂತನಾದ ಬ್ರಹ್ಮಶ್ರೀ ಮಾಡುವಂತನ ಮಾಡುವಂತನ ಬ್ರಹ್ಮಶ್ರೀ
ಬೇಡ ಬೇಡ ಅಂತ ಜುಟ್ಟು ಬೋಳ್ತೀಯ, ರುದ್ರಾಕ್ಷ ಹೇಳ್ತೀಯ, ನೀ ಮಾಂಸ ತಿಂತೀಯ, ನೀ ಬದುಕಲೇಬಾರ್ದು.
ಜನಗಳ ಹಾಕಂತ್ಯ, ಕೋಳಿ ಮಂಚನ ಬಿಡಿಸ್ತೀಯ. ಬಂದೆ.
ನೀವು ಕೊಲ್ಲುವುದಲ್ಲ, ನನಗೆ ಹರಸಿ ಬಿಟ್ಟಂತಹ ಕುರಿಯದು ನಾನೇ ನೋಡ್ಕೊಳ್ತೇನೆ.
ಸುತಾಂಕಾನನ ತಡೆಯೇ.
ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ. ಆತ ಮಾಡಿದ ತಪ್ಪಾಯಿತು ಎನ್ನುವ ಹಾಗೆ ಕರುನಾಡಿನ ನೆಲದಲ್ಲಿ ಬಿದ್ದು ಹೊರಳಾಡುತ್ತಾ ಇದ್ದಾನೆ. ಮಾಡಿದಂತಹ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ವ್ಯಕ್ತಪಡಿಸುತ್ತಾ ಇದ್ದಾನೆ. ಈ ಹಿಂದೆ ನನಗೆ ಕೊಟ್ಟಂತಹ ಮಾತು ಪ್ರತ್ಯುಪಕಾರವನ್ನು ಮಾಡ್ತೀರಿ ಎನ್ನುವ ಹಾಗೆ ಬೇರೇನೂ ಬೇಡ, ನನ್ನ ಬಾದಶಾನಿಗೆ ಪ್ರಾಣಭಿಕ್ಷೆಯನ್ನು ನೀಡಬೇಕೆನ್ನುವ ಹಾಗೆ ಕೇಳಿಕೊಳ್ತಾ ಇದ್ದೇನೆ.
ಏನ್ ಅವನ ಕುರಿತಾಗಿ ನೀ ಬೇಡಿಕೊಳ್ಳುವುದಕ್ಕೆ ಮುಂದಾಗುತ್ತಾ ಪ್ರಾಣ ಭಿಕ್ಷೆ ಕೊಟ್ಟೆ.
ಯಚ್ಚಮ್ಮ ನಾಯಕರೇ, ನನ್ನದು ತಪ್ಪಾಯಿತು, ನನ್ನ ಅಪರಾಧವನ್ನು ಕ್ಷಮಿಸಿ ಅಂತ ಕೇಳಿಕೊಳ್ತಾ ಇದ್ದೇನೆ.
ಏನು?
ನಿಮ್ಮ ಕನ್ನಡಿಗರ ಮನಸ್ಸು ಎಷ್ಟು ಒಳ್ಳೆಯದು, ಎಷ್ಟು ವಿಶಾಲವಾದದ್ದು ನಾನು ಅರ್ಥ ಮಾಡಿಕೊಳ್ಳಿಕ್ಕೆ ಹೊತ್ತಾಗಿ ಹೋಯಿತು. ನೀವು ಎಷ್ಟು ಒಳ್ಳೆಯವರು ಅಂತ ಹೇಳಿದರೆ ನಾನು ಇಲ್ಲಿ ಬಿದ್ದಿದ್ದೆ, ನನ್ನ ಹತ್ರ ಎಂಥದ್ದು ಇರಲಿಲ್ಲ, ಕತ್ತಿ ಇರಲಿಲ್ಲ, ಕಡಿಯುವುದು ಹೆಚ್ಚು ಹೊತ್ತಲ್ಲ, ನನ್ನ ರುಂಡ ಮುಂಡವನ್ನೇ ಬೇರ್ಪಡಿಸಬಹುದಿತ್ತು. ಆದರೂ ಕೂಡ ನನ್ನ ಪ್ರಾಣವನ್ನು ಉಳಿಸಿದಿರಿ.
ಮೆಚ್ಚಿದ ನಾನು ಕನ್ನಡಿಗರ ಮನಸ್ಸು ಏನೆಂಬುದಾಗಿ ಮೆಚ್ಚಿಬಿಟ್ಟೆ.
ಹ್ಮ್
ಅದರಲ್ಲಿಯೂ ಈ ಚಾಂದ್ ಖಾನ್ ಬಗ್ಗೆ ಹೇಳುವುದಾದ್ರೆ, ಹೇಳ್ತಾರೆ ನಿಮ್ಮ ಕನ್ನಡಿಗರು ಮುಸಲ್ಮಾನರು ಕೆಟ್ಟವರು, ಮೋಸ ಮಾಡ್ತಾರೆ, ವಂಚಕರು.
ಹ್ಮ್ ಹ್ಮ್
ಇಲ್ಲ ಅಂತ ನಾನು ಹೇಳುವುದಿಲ್ಲ.
ಹಾ
ಹಾಗಂತ ಎಲ್ಲಾ ಮುಸಲ್ಮಾನರನ್ನು ನಾವು ದೂರುವ ಹಾಗಿಲ್ಲ.
ಹ್ಮ್
ನೋಡಿ, ಚಾಂದ್ ಖಾನ್ ಅಂತ ಬೆರಳೆಣಿಕೆಯ ಒಳ್ಳೆ ಮುಸಲ್ಮಾನರು ಇದ್ದಾರೆ.
ಹ್ಮ್
ಯಾಕಂತ ಹೇಳಿದ್ರೆ, ನಿಮ್ಮ ಮಗನನ್ನು ಅವ ಸೆರೆಯಿಂದ ಬಿಡಿಸಿದ ಎಂಬ ಕಾರಣಕ್ಕಾಗಿ ನಮ್ಮವ ಅಂತ ನೋಡಿದ್ರೆ ಇವನನ್ನು ಸೆರೆಮನೆಯಲ್ಲಿ ನಾನಿಟ್ಟೆ.
ಹ್ಮ್ ಹ್ಮ್
ನನ್ನ ಮೇಲೆ ಅವನಿಗೆ ದ್ವೇಷ ಇದ್ದದ್ದೇ ಹೌದಾಗಿದ್ದಿದ್ರೆ ಇಷ್ಟೊತ್ತಿಗೆ ಬಂದು ಅವ ತಡೆಯುವುದು ಬೇಡ ಇತ್ತು.
ಸರಿ.
ಆದರೂ ನನ್ನ ನವಾಬ ಎಂಬ ಕಾರಣಕ್ಕಾಗಿ ಪ್ರಾಣವನ್ನು ಉಳಿಸಿ ಅಂತ ಬೇಡಿಕೊಂಡ.
ಹ್ಮ್ ಹಾ
ನೋಡು, ಅವನ ಬುದ್ಧಿ ಏನು ಅಂತ ನಾನೀಗ ಅರ್ಥ ಮಾಡಿಕೊಂಡೆ.
ಹ್ಮ್ ಏನು?
ಈಗ ನನಗೆ ಅರ್ಥ ಆಗ್ತಾ ಉಂಟು, ಯಾವ ಕಾರಣಕ್ಕೂ ಕನ್ನಡಿಗರ ಮೇಲೆ ದ್ವೇಷ ಮಾಡಬಾರದು, ಹಿಂದೂಗಳ ಮೇಲೆ ದ್ವೇಷ ಮಾಡಬಾರದು ಎಂಬ ಹಾಗೆ.
ಹ್ಮ್ ಹ್ಮ್
ಇನ್ನು ಯಾವ ಕಾರಣಕ್ಕೂ ದ್ವೇಷ ಇಲ್ಲ.
ಹ್ಮ್
ನಾವು ಅಣ್ಣ ತಮ್ಮಂದಿರಾಗಿ, ಸಹೋದರರಾಗಿ, ಬಾಯಿ ಬಾಯಿಗಳಾಗಿ ಬದುಕೋಣ ಅಂತ ಕೇಳಿಕೊಳ್ತೇನೆ ನಾಯಕರೇ.
ಹ್ಮ್ ಸರಿಯಂತೆ.
ಹಾ, ಹೌದು,
ಪರಿವರ್ತನೆ ಜಗದ ನಿಯಮ. ಮಾಡಿದ ತಪ್ಪಿನ ಅರಿವು ನಿಮ್ಮ ಪಾಲಿಗಾಗಿದೆ.
ಹಾ,
ಈಗಾಗಲೇ ಪರಿಪರಿಯಾಗಿ ಬೇಡಿಕೊಳ್ಳುವುದಕ್ಕೆ ಮುಂದಾಗುತ್ತಾ ಇದ್ದೀರಿ.
ಸತ್ಯ, ಹೌದು.
ಸಹೋದರತ್ವ ಹೀಗೆ ಮುಂದುವರಿಬೇಕು ಅಂತಾದ್ರೆ ಹಿಂದಾದಂತಹ ಕರಾರಿನ ಪ್ರಕಾರ ನಾವು ಕೊಟ್ಟಂತಹ 4 ಗ್ರಾಮಗಳನ್ನ ಮತ್ತೆ ನಮ್ಮ ಕರುನಾಡಿಗೆ ಬಿಟ್ಟುಕೊಡಬೇಕು.
ಆದ್ರೆ ಹಾ, ನಿಮ್ಮ ಮೇಲೆ ಯಾವ ದ್ವೇಷ ಇಲ್ಲ ಅಂತ ಆದ ಮೇಲೆ ಇನ್ನು ಆ 4 ಗ್ರಾಮಗಳು ಯಾಕೆ, ನಾನು ಕೊಡ್ತೇನೆ ನಿಮಗೆ ಖಂಡಿತವಾಗಿ.
ಬಿಟ್ಟುಕೊಡ್ತೀರಿ ಅಂತ ಜೊತೆಗೆ ಈಗಾಗಲೇ ಕರಾರಿನ ಪ್ರಕಾರವಾಗಿ 3 ತಿಂಗಳ ಅವಧಿಯನ್ನು ತೆಗೆದುಕೊಂಡವರಿದ್ದೇವೆ.
ಹಾ ಹಾ, ಹೌದೌದು,
ಅದನ್ನು ನಾವು ಕೊಡುವುದಕ್ಕೆ ಸಾಧ್ಯವೇ ಇಲ್ಲ.
ಖಂಡಿತವಾಗಿ ಬೇಡ, ಅದನ್ನು ನಾವು ಕೇಳುವುದೂ ಇಲ್ಲ ನಾಯಕರೇ.
ಇಷ್ಟು ಒಪ್ಪಿಕೊಳ್ತೀರಿ ಅಂತ ಆದ್ರೆ ಇನ್ನೊಮ್ಮೆ ಕರುನಾಡಿನ ಮೇಲೆ ನೀವು ದಂಡೆತ್ತಿ ಬಂದದ್ದೇ ಹೌದು ಅಂತ ಆದ್ರೆ ಎಚ್ಚಮ್ಮ ನಾಯಕನ ಕತ್ತಿ ಎನ್ನುವಂತಹದ್ದು ನಿಮ್ಮ ಭುಜದ ಮೇಲೆ ಇರ್ತದೆ.
ಹಾ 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 ಹಾ, ಖಂಡಿತವಾಗಿ ನಿಮ್ಮ ಭಯ ಇಲ್ಲಿಗೆ ಕಾಲಿಡುವ ಮೊದಲು ಇತ್ತು, ಇನ್ನು ಮುಂದಕ್ಕೂ ಖಂಡಿತವಾಗಿ ಇರ್ತದೆ.
ಹ್ಮ್ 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 ಹ ಹ್ಮ್
ಕನ್ನಡಿಗರ ಮೇಲೋ ಕರುನಾಡಿನ ಮೇಲೋ ಯಾವ ಕಾರಣಕ್ಕೂ ನಾನು ದ್ವೇಷ ಮಾಡುವುದಿಲ್ಲ, ಕಣ್ಣಿಡುವುದಿಲ್ಲ.
ಹ್ಮ್
ಪ್ರೀತಿಯಿಂದಲೇ ಎಲ್ಲರನ್ನು ನೋಡಿಕೊಳ್ತದೆ.
ಹ ಹ್ಮ್
ಆದ್ರೆ ಹೋಗುವ ಮುನ್ನ ಈ ಬಾದ್ಶಾನ ಒಂದು ಸಣ್ಣ ಆಸೆಯನ್ನು ಕೇಳಿಕೊಳ್ತದೆ.
ಏನು?
ನೆರವೇರಿಸಲಿಕ್ಕೆ ಆದ್ರೆ ನೆರವೇರಿಸಿ ಅಂತ ನಾನು ಕೇಳುವುದು.
ಹ್ಮ್ ಏನು?
ಈ ಆದಿಲ್ ಶಾ ಬಾದ್ಶಾ ದೆಹಲಿಯಿಂದ ಹೊರಟು ಬಂತು, ಈ ಬಿಜಾಪುರದಲ್ಲಿ ಇಷ್ಟೆಲ್ಲ ಮಾಡಿತು.
ಹ್ಮ್ ಹ್ಮ್
ಅದು ಇಲ್ಲಿಗೆ ಕೊನೆಯಾಗಬಾರದು ನಾಯಕರೇ.
ಹ್ಮ್ ಹ್ಮ್ ಹ್ಮ್
ಮುಂದಿನವರಿಗೂ ಕೂಡ ಬಾದ್ಶಾ ಒಬ್ಬ ಬಿಜಾಪುರದಲ್ಲಿ ಇಷ್ಟು ಮಾಡಿದ್ದಾನೆ, ಇದು ಮುಂದಿನವರು ಕೂಡ ತಿಳಿದುಕೊಳ್ಳಬೇಕು ಅಂತಾದ್ರೆ ನನ್ನ ನೆನಪಿಗೋಸ್ಕರವಾಗಿ ಈ ಬಿಜಾಪುರದಲ್ಲಿ ಒಂದು ಗೋಳಗುಮ್ಮಟ ಕಟ್ಟುವಂತ ವ್ಯವಸ್ಥೆ ಮಾಡಬಹುದಾ?
ಹ್ಮ್ ಹ್ಮ್ ಹಾ ಸರಿಯಂತೆ.
ಹಾ
ಕಟ್ಟಿಸಿಕೊಳ್ಳುವ ವ್ಯವಸ್ಥೆಯಲ್ಲಿ ನೀವಿರಿ.
ಹಾ,
ಆದಷ್ಟು ಬೇಗ ಅದರ ವ್ಯವಸ್ಥೆ ನಾವು ಮಾಡಿಕೊಳ್ಳುವ.
ಹೌದಲ್ಲ?
ಹಾ
ಹಾಗಾದ್ರೆ ನಮ್ಮವರನ್ನು ಕೂಡಿಕೊಂಡು ಮತ್ತೆ ನಾವು ದೆಹಲಿಗೆ ತೆರಳುತ್ತೇವೆ.
ಆಗಲಿ. ನಿಮ್ಮವರೆಲ್ಲ ಹೋದರೂ ಕೂಡ ನೀವಿಬ್ಬರು ಮಾತ್ರ ಇಲ್ಲಿಯೇ ನಿಂತಿದ್ದೀರಿ, ಯಾಕೆ?
ನಾವು ಹೋಗ್ಲಿಕ್ಕೆ ನಾವು ಮುಸಲ್ಮಾನರಲ್ಲ, ಶಾಸ್ತ್ರಿ ಸಿದ್ಧಾಂತ ಎನ್ನುವ ಬ್ರಾಹ್ಮಣರು.
ಯವನರಲ್ವೇ ಅಲ್ಲ,
ನಿಮ್ಮ ಊರಿನವರು, ವಿಜಯನಗರದಲ್ಲಿ ಇದ್ದವರು.
ಬ್ರಾಹ್ಮಣರಾದವರು ನೀವು.
ಹೌದಾ?
ಅವರೊಂದಿಗೆ ಸೇರಿಕೊಳ್ಳುವುದು ಕಾರಣ ಏನು?
ಕಾಶಿ ಯಾತ್ರೆ ಮುಗಿಸಿ ಬರ್ತಾ ಇರುವಾಗ ಕೋಜೆಯನ್ನವರು ಸಿಕ್ಕಿದ, ಇಲ್ಲಿ ಎಳೆದುಕೊಂಡು ಬಂದದ್ದು ಮಾತ್ರ ಅಲ್ಲ, ನಮ್ಮನ್ನು ಮತಾಂತರಗೊಳಿಸಿದ್ದಾನೆ.
ಹ್ಮ್ ಹ್ಮ್
ನಮ್ಮ ಊರಿಗೆ ಬರುವಂತಹ ಅರ್ಹತೆಯನ್ನು ನಾವು ಕಳ್ಕೊಂಡವರು.
ಆಲೋಚನೆ ಮಾಡುವುದು ಬೇಡ. ಮತ್ತೆ ನೀವು ಬ್ರಾಹ್ಮಣ್ಯವನ್ನು ಸ್ವೀಕರಿಸ್ತೀರಿ ಅಂತ ಆದ್ರೆ ವಿರೂಪಾಕ್ಷ ದೇವಾಲಯದ ಪೂಜಾ ಕೈಂಕರ್ಯವನ್ನ ನಿಮ್ಮ ಪಾಲಿಗೆ ಒದಗಿಸಿಕೊಡ್ತೇನೆ. ಬನ್ನಿ ಹೀಗೆ.
ಆ.